Hi hello welcome back to our YouTube channel. ನಾನು ನಿಮ್ಮ ಚೈತ್ರ. ನಾನಿವತ್ತು ನಿಮಗೆ ತೋರಿಸೋಕ್ಕೆ ಹೊರಟಿರೋದು ragi ambli ಮಾಡುವ ವಿಧಾನ ಹಾಗೂ ಅದರಲ್ಲಿ ಆಗುವಂಥ ಕೆಲವಷ್ಟು ಉಪಯೋಗಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಉಪಯೋಗಗಳನ್ನ ತಿಳ್ಕೊಳ್ಳೋಣ, ಆ ನಂತರ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ. ಈಗ ಹೇಗಿದ್ರೂ ಬೇಸಿಗೆಗಾಲ ಬರ್ತಾ ಇದೆ, ತುಂಬ ನಮ್ಮ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿರುತ್ತೆ. ನಮಗೆ ದೇಹ ತಂಪಾಗೋದಕ್ಕೋಸ್ಕರ ಈ ಒಂದು ragi ambli ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈಗಿನ ನಮ್ಮ ಜನ್ರೇಷನ್ಗೆ ಫುಡ್ಡಲ್ಲಿ ಸಿಗುವಂಥ ಯಾವುದೇ ರೀತಿ ಸ್ಟ್ರಾಂಗು ಅಥವಾ ಪ್ರೋಟೀನ್, ವಿಟಮಿನ್ ಯಾವುದು ಕೂಡ ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ನಮ್ಮ ಹಳೆ ಕಾಲದವರು, ನಮ್ಮ ಅಜ್ಜಿ ತಾತ ಏನಿದ್ದಾರೆ ಅವರೆಲ್ಲ ಊಟ ಮಾಡ್ತಿದ್ದಂಥ ಆಹಾರದಲ್ಲಿ ತುಂಬಾ ಒಳ್ಳೆ ಪ್ರೋಟೀನ್ ಅಂಶಗಳು ಸಿಗ್ತಿತ್ತು. ಅದರಲ್ಲೂ ಅವರು ಹೆಚ್ಚಾಗಿ ರಾಗಿನ ಯೂಸ್ ಮಾಡ್ತಾಯಿದ್ರು. ಬೆಳಗ್ಗೆ ಆಗ್ತಿದ್ದಾಗೆ ರಾಗಿ ಮುದ್ದೆ ಕೂಡ ಯೂಸ್ ಮಾಡ್ತಾಯಿದ್ರು. ಸೊ ನಾವು ನಮ್ಮ ಲೈಫ್ ಸ್ಟೈಲ್ ತುಂಬಾ ಚೇಂಜ್ ಆಗೋಗಿದೆ. ಇವಾಗ ರಾಗಿ ಅಂಬ್ಲೀಲಿ ಆಗುವಂಥ ಉಪಯೋಗಗಳು ಏನಪ್ಪ ಅಂದರೆ, ಇದರಲ್ಲಿ ನಮಗೆ ಕ್ಯಾಲ್ಶಿಯಮ್ ಇದೆ, ಪ್ರೋಟೀನ್ ಇದೆ, ಅದು ನಮ್ಮ ಬೋನ್ಸ್ನ ಕೂಡ ಸ್ಟ್ರಾಂಗ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಮಾಡ್ತಾ ಮಾಡ್ತಾನೆ ನಮಗೆ ಇದರಲ್ಲಿ ಏನೆಲ್ಲ ಯೂಸಸ್ ಇದೆ ಅಂತ ಕೂಡ ತಿಳ್ಕೊಳ್ಳೋಣ. ಇದು ವೆಯ್ಟ್ ಲಾಸಿಗೂ ಕೂಡ ತುಂಬಾ ರಾಮಬಾಣ ಅಂತಲೇ ಹೇಳ್ಬೋದು, ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಶುಗರ್ ಯಾರಿಗಿದೆ ತುಂಬ ಅವ್ರಿಗೂ ಕೂಡ ಒಳ್ಳೆ ಕಂಟ್ರೋಲ್ ಬರುತ್ತೆ ಶುಗರ್ ಅಂತಲೇ ಹೇಳ್ಬೋದು. ಇದನ್ನು ದಿನ ಬೆಳಗ್ಗೆ, ಅದರಲ್ಲೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೀತಿಲಿ ಇದನ್ನು ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರನ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಚಮಚದಷ್ಟು ರಾಗಿ ಹಸಿಟ್ಟನ್ನ ತಗೊಳ್ತೀನಿ. ಮತ್ತು ಇದರಲ್ಲಿ ನಮಗೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಸ್ಟ್ರೋಕ್ ಹೊಡೆಯೋದು ಕೂಡ ನಮಗೆ ಇದನ್ನು ಕಂಟ್ರೋಲ್ ಮಾಡ್ಬೋದು. ಹಾಗೆ ಬ್ಲಡ್ ಪ್ರೆಷರ್ ಕೂಡ ಕಂಟ್ರೋಲ್ ಮಾಡ್ಬೋದು. ಹೀಗೆ ಹಲವಾರು ಬೆನಿಫಿಟ್ಸ್ ಇದೆ ರಾಗಿಲಿ ಅಂತಲೇ ಹೇಳ್ಬೋದು. ನಮ್ಮ ಹಿಂದಿನವರು ಬೆಳಗ್ಗೆ ಎದ್ದಿದ ತಕ್ಷಣ ರಾಗಿ ಮುದ್ದೆ ತಿಂತಾಯಿದ್ರು. ಏನೋ ಹೇಳ್ತಾರಲ್ವ, ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅನ್ನೋದೊಂದು ಮಾತಿದೆ. ಸೊ ಈ ಮುದ್ದೆನ ಯಾರು ತಿಂತಾರೆ ಅವರು ಬೆಟ್ಟ ಕೂಡ ಕಿತ್ ಕಿತ್ತಿಡ್ತಾರೆ ಅನ್ನೋ ರೀತಿ ಒಂದು ಮಾತು ಕೂಡ ಇದೆ. ಸೊ ಇಷ್ಟೆಲ್ಲ ವಿಶೇಷತೆ ಇರುವಂಥ ನಮ್ಮ ದೇಸಿ ಆಹಾರನ ನಾವು ಏನಕ್ಕೆ ದಿನನಿತ್ಯದಲ್ಲಿ ಅಳವಡಿಸ್ಕೋಬಾರ್ದು, ಏನಕ್ಕೆ ಸೇವಿಸಬಾರ್ದು ಅನ್ನೋದು ನನ್ನ ಮಾತಾಗಿದೆ ಅಷ್ಟೇ. ಸೊ ಇವಾಗ ನಾನು ಎರಡು ಚಮಚದಷ್ಟು ರಾಗಿ ಹಸಿಟ್ಟನ್ನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಡೈರೆಕ್ಟ್ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡಿ ಗಂಟೆಲ್ಲ ಹೋಗಿ ತೆಗೆದು ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ಆನಂತರ ನೀರಿಗೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಹಾಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಅಂತ ನಾನು ಆಗಲೇ ಹೇಳಿದೆ. ವೆಯ್ಟ್ ಲಾಸಿಗೆ ಇದು ತುಂಬಾ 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 ಆಹಾರ ಒಳ್ಳೆ ಆಹಾರ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ಬೆನಿಫಿಟ್ಸ್ ಇದೆ ಈ ರಾಗಿಯಲ್ಲಿ ಅಂತಲೇ ಹೇಳ್ಬೋದು.
ಮತ್ತು ಮಕ್ಕಳಿಗೆ ಈಗಿನ ನಾವು ಏನೇ ಫುಡ್ ಕೊಡ್ತೀವಿ ಅಥವಾ ಯಾವುದೇ ಒಂದು ಪ್ರೋಟೀನ್ ಶೇಕ್ ಕೊಡ್ತೀವಿ, ಏನೇ ಕೊಡ್ತೀವಿ ಅಂದರೂ ಕೂಡ ಅಷ್ಟು ಅವರಿಗೆ ವಿಟಮಿನ್ಸ್ ಆಗಲಿ ಕ್ಯಾಲ್ಶಿಯಮ್ ಆಗಲಿ ಸಿಗೋದಿಲ್ಲ ಅಂತ ಹೇಳ್ತೀನಿ. ಇದೇ ರೀತಿ ಒಂದು ಗಂಜಿ ಕುಡಿಸಿದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಅವರಿಗೆ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಹೆಲ್ದಿಯಾಗಿರ್ತಾರೆ, ಅವರ ದಿನನಿತ್ಯದ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಂದೆರಡು ದಿನ ಕಷ್ಟ ಆಗುತ್ತೆ ಮಕ್ಕಳಿಗೆ ಅದನ್ನೆಲ್ಲ ಕುಡಿಯೋದಕ್ಕೆ, ಬಟ್ ಅದನ್ನು ರೆಗ್ಯುಲರಾಗಿ ನಾವು ಯೂಸ್ ಮಾಡ್ತಾ ಬಂತು ಅಂದರೆ ಅದರಷ್ಟು ಒಳ್ಳೆ ಆಹಾರ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ನಾವು ಇದನ್ನು ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಅಳವಡಿಸ್ಕೊಂತು ಅಂತ ಅಂದರೆ ನಾವು ತುಂಬಾ ಹೆಲ್ದಿ ಪರ್ಸನ್ ಅಂತಲೇ ಹೇಳ್ಬೋದು. ನಾವು ಈ ಲೈಫ್ ಸ್ಟೈಲ್ನ ನಾವು ರೂಢಿಸ್ಕೊತೀವಿ ನಮ್ಮ ಲೈಫ್ಗಳಲ್ಲಿ ಅಂತ ಹೇಳಿದ್ರೆ, ನಮ್ಮ ರೋಟೀನಲ್ಲಿ ಇದನ್ನು ನಾವು ಅಳವಡಿಸ್ಕೊತೀವಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೆಲ್ತ್ಗಾಗಿರ್ಬೋದು ಅಥವಾ ನಾವು ಏನು ಹೇಳ್ತೀವಿ ನಮ್ಮ ಹಳೆ ಕಾಲದವರು ಹಾಗಿದ್ರು ಹೀಗಿದ್ರು ಅಂತ, ಅದೇ ರೀತಿಯಲ್ಲಿ ನಾವು ಕೂಡ ಇರ್ಬೋದು ಅನ್ನೋದು ನನ್ನ ಭಾವನೆ. ಈಗ ನೀವು ನೋಡ್ತಾ ಇರ್ಬೋದು ಕುದೀತಾ ಇದೆ. ಇದನ್ನು ತುಂಬ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಅರ್ಧಂಬರ್ಧ ಬೇಯಿಸ್ಬಿಡ್ತು ಅಂತ ಅಂದರೆ ಹೊಟ್ಟೆ ನೋವು ಕೂಡ ಬರೋ ಬಂದ್ಬಿಡುತ್ತೆ, ಹೊಟ್ಟೆ ಹಿಡ್ಕೊಂಡಂಗಾಗತ್ತೆ. ಸೊ ಕ್ಲೀನಾಗಿ ಅದು ಗಮ್ ಅಂತ ಪರಿಮಳ ಬರುತ್ತೆ, ಗೊತ್ತಾಗುತ್ತೆ ಟೇಸ್ಟ್, ಅದು ನಿಮಗೆ ಟೇಸ್ಟ್ ನೋಡುವಾಗ ಆ ರೀತಿಯಲ್ಲಿ ಬರಬೇಕು, ಅಷ್ಟು ಚೆಂದ ಅದು ಬೇಯಿಸ್ಬೇಕಾಗತ್ತೆ. ಅರ್ಧ ಬರ್ಧ ಬೇಯಿಸ್ತು ಅನ್ ಅನ್ಸಿದ್ರು ಅಂದರೂ ಕೂಡ ತುಂಬ ಕಷ್ಟ ಆಗೋಗುತ್ತೆ, ಅದು ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಬೇಯಿಸುವಾಗ ಕ್ಲೀನಾಗಿ ಬೇಯಿಸಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನೋಡಿ ಕಲರ್ ಕೂಡ ಚೇಂಜ್ ಆಗುತ್ತೆ, ನಿಮಗೆ ಕಲರಲ್ಲೇ ಗೊತ್ತಾಗುತ್ತೆ ಅದು ಬೆಂದಿದೆಯಾ ಇಲ್ವಾ ಅನ್ನೋದು. ಇಲ್ಲ ಅಂದರೆ ಅದ್ರ ಸ್ಮೆಲ್ ನೋಡಿ, ಹಸಿ ವಾಸನೆ ಹೋಗಿ ಘಮ ಘಮ ಅಂತ ಇರುತ್ತೆ, ಆ ರೀತಿ ಸ್ಮೆಲ್ ಬರುತ್ತೆ. ಅಥವಾ ಸ್ವಲ್ಪ ಟೇಸ್ಟ್ ನೋಡಿದ್ರು ಕೂಡ ಟೇಸ್ಟಲ್ಲೂ ಕೂಡ ನಿಮಗೆ ಅದು ಗೊತ್ತಾಗುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ಇದಕ್ಕೆ ನೀವು ಮಜ್ಜಿಗೆ ಕೂಡ ಹಾಕ್ಕೊಂಡು, ಈರುಳ್ಳಿ ಮಜ್ಜಿಗೆ ಕೂಡ ಹಾಕ್ಕೊಂಡು ಸೇವಿಸ್ಬೋದು. ಇಲ್ಲ ನನಗೆ ಮಜ್ಜಿಗೆ ಇಷ್ಟ ಇಲ್ಲ ಅನ್ನೋರು ಹಾಗೆ ಕೂಡ ತಗೊಳ್ಬೋದು. ಬೆಳಗ್ಗೆ ಒಂದು ಬಟ್ಲಷ್ಟು ಇದನ್ನು ನೀವು ಸೇವಿಸಿದ್ರಿ ಅಂದರೆ ದಿನ ಪೂರ್ತಿ ನಿಮಗೆ ಎನರ್ಜಿ ಸಿಕ್ಕಿರುತ್ತೆ, ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇದರ ಬಗ್ಗೆ ಏನಾದರೂ ಒಂದಿಷ್ಟು ಮಾಹಿತಿ ಗೊತ್ತಿತ್ತು ಅಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.